ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.
ಇಲ್ಲಿ ಸಹನಾ ಮತ್ತೆ ಕಾಳಿ ಇಬ್ರು ಕೂಡ 5 ಸ್ಟಾರ್ ಹೋಟೆಲ್ಗೆ ಕೂಪನ್ ಸಿಕ್ತು ಅನ್ನುವ ಕಾರಣಕ್ಕೆ ಅಲ್ಲಿ ಮನೋಜ್ ಅವರ ನೋಡಬಹುದು ಶೆಫ್ನ ಅನ್ನೋ ಕಾರಣಕ್ಕೆ ಇಲ್ಲಿ ಸಹನಾ ಮತ್ತೆ ಕಿಟಿ ಇಬ್ರು ಕೂಡ 5 ಸ್ಟಾರ್ ಹೋಟೆಲ್ ಹೋಗ್ತಾರೆ. ಬಟ್ ಆ ಕೂಪನ್ ಮೊದಲಲ್ಲಿ ಅವರಿಗೆ ಮಿಸ್ ಆಗುತ್ತೆ. ತದನಂತರ ಕೂಪನ್ ಸಿಕ್ತಿದ್ದಾಗೆ ಮಗದೊಮ್ಮೆ ಆ 5 ಸ್ಟಾರ್ ಹೋಟೆಲ್ಗೆ ಹೋಗ್ತಿದ್ದಾಗೆ ಕೂಪನ್ ನೋಡಿ ಅವರು ಕೂಡ ಒಳಗಡೆ ಬಿಡ್ತಾರೆ. ಇಬ್ರು ಕೂಡ ಒಂದಿಷ್ಟು ಡಿಶಸ್ ಅನ್ನ ಆರ್ಡರ್ ಮಾಡ್ತಾರೆ. ಬಟ್ ಇಲ್ಲಿ ಸಹನಾ ಅಂತೂ ಮನೋಜ್ ಅವರು ಮಾಡಿರ್ತಕ್ಕಂಥ ಅಡಿಗೆನೆ ಆರ್ಡರ್ ಮಾಡಿದ್ರೆ ಇಲ್ಲಿ ಎಷ್ಟು ಕಾಸ್ಟ್ಲಿ ಇದೆ ಅಷ್ಟು ಕಾಸ್ಟ್ಲಿಯೆಸ್ಟ್ ಫುಡ್ ಅನ್ನೆಲ್ಲ ಆರ್ಡರ್ ಮಾಡ್ಬಿಡ್ತಾರೆ ಕಾಳಿ. ಬಟ್ ಯಾವ್ದನ್ನ ಅಷ್ಟಾಗಿ ಟೇಸ್ಟ್ ಮಾಡ್ತಾರೆ, ಬಟ್ ಇಷ್ಟ ಆಗೋದಿಲ್ಲ. ಬಟ್ ಇಲ್ಲಿ ಸಹನಾ ಅಂತೂ ತುಂಬಾ ರುಚಿ ರುಚಿಯಾಗಿರೋ ಮನೋಜ್ ಅವರ ಊಟನೆಲ್ಲ ಸವಿತಾಳೆ, ತುಂಬಾ ಖುಷಿ ಆಗುತ್ತೆ. ಮನೋಜ್ ಅವರು ಕೂಡ ಇದನ್ನ ನೋಡ್ತಾರೆ, ಅವ್ರಿಗೂ ಕೂಡ ಖುಷಿ ಆಗಿ ತನ್ನ ಊಟವನ್ನ ಇಷ್ಟು ಮನ್ಸಾರೆ ಹೋಗ್ಲಿ ಮನಸ್ಫೂರ್ತಿ ತಿಂದಿರೋ ಅವರನ್ನ ನಿಜವಾಗ್ಲೂ ಕೂಡ ಖುಷಿ ಪಟ್ಟು ಧನ್ಯವಾದ ತಿಳಿಸಿದಾಗ ಅವರು ಕೂಡ ಇವ್ರ ಜೊತೆ ಸೆಲ್ಫಿನ ತಗೋತಾರೆ. ತದನಂತರ ಇಲ್ಲಿ ಬಿಲ್ ಬರತ್ತೆ, 12,000 ಬಿಲ್ ಆಗಿರತ್ತೆ. ನಾವ್ ಕೂಪನ್ ಇಂದ ಅಲ್ವಾ ಬಂದಿದ್ದು, 12,000 ಬಿಲ್ ನಾವ್ ಯಾಕೆ ಕಟ್ಬೇಕು ಅಂತದಾಗ ನಿಮ್ಮ ಕೂಪನ್ ಇರೋದು ಜಸ್ಟ್ 2,000 ಅಷ್ಟೇ, ಉಳಿದಿರೋ 10,000 ನೀವು ಕಟ್ಲೇಬೇಕು ಅಂದಾಗ ನಿಜವಾಗ್ಲೂ ಕೂಡ ಏನ್ ಮಾಡುದು ಅಂತ ತೋಚ್ತಾ ಇಲ್ಲ. ಈ ಕಡೆ ದುಡ್ಡನ್ನ ಕೂಡ ತಗೊಂಡು ಹೋಗಿಲ್ಲ, ಹಾಗಾಗಿ ಏನಪ್ಪಾ ಮಾಡುದು ಅನ್ಕೋತಿದ್ದಾಗೆ ಈ ಕಡೆ ಕಾಳಿ ಅಂತೂ ಈ ರೀತಿ ಮೋಸ ಮಾಡಬಾರ್ದು, ಫ್ರೀ ಅಂತ ಹೇಳಿ ಈ ರೀತಿ ದುಡ್ಡು ಕೇಳೋದು ಖಂಡಿತ ತಪ್ಪಾಗುತ್ತೆ, ಹಾಗೆ ಹೇಗೆ ಅಂತ ಹೇಳಿ ಜೋರ್ ಮಾಡೋಕೆ ಕಾಳಿ ಮುಂದಾಗ್ತಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಸರ್ವಿಸ್ ಮಾಡೋ ಜೊತೆ ಕೂಡ ಫೈಟ್ ಕೂಡ ಆಗತ್ತೆ. ಅಷ್ಟರಲ್ಲಿ ಓನರ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಓನರ್ ಎಂಟ್ರಿ ಕೊಟ್ಟಿದ್ದೆ ಏನಾಯ್ತು ಏನು ಅಂತ ಕೇಳ್ತಿದ್ದಾಗೆ ನಡೆದಿರೋ ಎಲ್ಲಾ ವಿಷಯನೂ ಕೂಡ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವ್ರು ಕೂಪನ್ ಇಟ್ಕೊಂಡ್ ಬಂದ್ರು, 12,000 ಬಿಲ್ ಮಾಡಿದ್ದಾರೆ, 2,000 ಬಿಟ್ಟು 10,000 ಕಟ್ಟಿ ಅಂದ್ರೆ ಈ ರೀತಿ ಜಗಳ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ ಅಂತಿದ್ದಾಗೆ ಇಂಥವ್ರನ್ನೆಲ್ಲ ಯಾಕೆ ಬಿಡ್ತೀರಾ, ಬೇಗ ಬಿಕಾರಿಗಳನ್ನೆಲ್ಲ ಈ ರೀತಿ 5 ಸ್ಟಾರ್ ಹೋಟೆಲ್ಗೆ ಕುತ್ಕೊಳ್ಳೋ ಯೋಗ್ಯತೆನೇ ಇಲ್ಲ, ಬರೋ ಯೋಗ್ಯತೆನೇ ಇಲ್ಲ, ಇಂಥವ್ರನ್ನೆಲ್ಲ ಬಿಟ್ಟು ಈ ರೀತಿ ಎಲ್ಲ ಮಾಡ್ಕೋತೀರಲ್ಲ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಸಹನಾ ಮತ್ತೆ ಕಾಳಿಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗತ್ತೆ. ಈ ಕಡೆ ಕಾಳಿ ಅಂತೂ ಏನ್ ನಮ್ಮನ್ನೇ ಹಾಗೆ ಹೀಗೆ ಅಂತಿದ್ಯಾ, ನಮ್ಮ ಹತ್ರ ಕೂಡ ಮೆಸ್ ಇದೆ ಗೊತ್ತಾ, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಏನು ಮೆಸ್ಸ, ಒಂದ್ 4 ಪಾತ್ರೆ ಇಟ್ಕೊಂಡು ಭಿಕ್ಷುಕರಿಗೆ ಊಟ ಹಾಕೋ ಜಾಗ ಅಲ್ವಾ ಅದು ಅಂತ ಹೇಳ್ತಿದ್ದಾರೆ. ಇದರಿಂದ ನಿಜವಾಗ್ಲೂ ಟ್ರಿಗರ್ ಆಗ್ಬಿಡ್ತಾರೆ ಸಹನಾ. ತಕ್ಷಣಕ್ಕೆ ಈ ಕಡೆ ನನ್ನ ಹತ್ರ ಎಷ್ಟು ದುಡ್ಡಿದೆ ಕಾಳಿ ಅಂದಾಗ 300 ರೂಪಾಯಿ ಮೇಲೆ ದುಡ್ಡಿರೋದಲ್ಲ, ಅದೇ ಕಾರಣಕ್ಕೆ ತನ್ನ ಕುತ್ತಿಗೆಲಿರೋ ಚಿನ್ನದ ಚೈನನ್ನ ಅಡ್ಬಿಟ್ಟು ಹೋಗಿ ದುಡ್ಡು ತಗೊಂಡ್ ಬಾ ಅಂತ ಕೂಡ ಕಳಿಸ್ತಾಳೆ. ನಂತರ ಹೋಗಿ ಕಾಳಿ ದುಡ್ಡು ತಗೊಂಡ್ ಬರ್ತಿದ್ದಾಗೆ ಇತ್ತ ಕಡೆ ದುಡ್ಡನ್ನ ಪೇ ಮಾಡೋಕೆ ಸಹನಾ ಮುಂದಾಗೋದಿಲ್ಲ. ಮೊದ್ಲು ನಿಮ್ಮ ಓನರ್ನ ಕರೆಸಿ, ಯಾರು ಎಷ್ಟು ಮಾತಾಡಿದ್ರಲ್ವಾ ಅವ್ರ ಮುಂದೆನೆ ಮಾತಾಡಿ ಅವ್ರಿಗೆ ದುಡ್ಡು ಕೊಟ್ಟು ಹೋಗ್ತೀವಿ ಅಂತ ಹೇಳಿದಾಗ ಓನರ್ ಕೂಡ ಅಲ್ಲಿಗೆ ಬರ್ತಾರೆ. ಓನರ್ ಬಂದಿದ್ದೆ ದುಡ್ಡನ್ನ ಕೊಟ್ಟಿದ್ದೆ, ಏನು ಅಹಂಕಾರದಲ್ಲಿ ಬೇಗ ಬಿರ್ಕಾರಿಗಳು ಅಂತೆಲ್ಲ ಮಾತಾಡ್ದೆ ಅಲ್ವಾ, ನಿಜವಾಗ್ಲೂ ನೀನೇನು ಹೋಟೆಲ್ ನಡೆಸ್ತಾ ಇದೀಯಾ? ಹೋಟೆಲ್ ನಡೆಸೋದು ಈ ರೀತಿ ದುಡ್ಡುಗೋಸ್ಕರ ಅಲ್ಲ, ಮನ್ಸು ಇಚ್ಛೆ ಈ ರೀತಿ ಮಾತಾಡೋದು ಕೂಡ ಅಲ್ಲ ಅಂತಂದ್ರೆ ನೀನೇ ನನ್ನ ಹತ್ರ ಮಾತಾಡೋದು, ನಾನು ಎಷ್ಟು 5 ಸ್ಟಾರ್ ಹೋಟೆಲ್ ಮಾಲೀಕ ಅಂತ ಗೊತ್ತಿದ್ಯಾ, ನಿನ್ನ ಹೋಟೆಲ್ಗೂ ನನ್ನ ಹೋಟೆಲ್ಗೂ ಕಂಪೇರ್ ಮಾಡಿ ಮಾತಾಡ್ತಿದ್ಯಾ ಅಂತ ತುಂಬಾ ದುರಂಕಾರದಲ್ಲಿ ಮಾತಾಡ್ತಿರ್ತಾರೆ ಓನರ್. ಈ ಕಡೆ ಸಹನ ಯಾರದೇ ದುರಂಕಾರಕ್ಕೂ ಕೂಡ ಬಗ್ದೆ ನಮ್ಮ ಹೋಟೆಲ್ ನಲ್ಲಿ ಮನ್ಸಂದಾಗಿ ನಾವು ಊಟ ಬಡಿಸ್ತೀವಿ, ನೀನು ಬಿಸ್ನೆಸ್ ಆಗತ್ತಾ, ಜೀವಲ್ಲಿ ದುಡ್ಡಿದ್ಯಾ ಹಾಗೆ ಹೀಗೆ ಅಂತ ನೋಡಿ ಊಟ ಬಡಿಸ್ತೀಯ, ಜೊತೆಗೆ ಬಿಸ್ನೆಸ್ ಮಾಡ್ತಿದ್ಯಾ.
ಆದ್ರೆ ನಮ್ಮ ಹೋಟೆಲ್ ನಲ್ಲಿ ಅವ್ರ ಹೊಟ್ಟೆ ತುಂಬಾ ಊಟ ಬಂದ್ರ ಅವ್ರ ಮನ್ಸಿಗೆ ಖುಷಿ ಆಯ್ತಾ, ರುಚಿ ಆಗುತ್ತಾ, ಅವ್ರಿಗೆ ಇಷ್ಟ ಆಯ್ತಾ ಅಂತ ನೋಡ್ತೀವಿ. ಇದೇ ನನ್ನ ಹೋಟೆಲ್ಗೂ ನಿನ್ನ ಹೋಟೆಲ್ಗೂ ಇರೋ ವ್ಯತ್ಯಾಸ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಸಹನಾಗೆ ತುಂಬಾ ಬೇಜಾರಾಗುತ್ತೆ. ಜೊತೆಗೆ ನೀನ್ ಎಷ್ಟು ಕೀಳಾಗಿ ಮಾತಾಡ್ದೆ, ಜೊತೆಗೆ ನಾನ್ ಯಾರು ಅಂತ ಗೊತ್ತಿದ್ಯಾ, ಪುಟ್ಟಕ್ಕನ್ ಮಗಳು ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನಾನ್ ಯಾರು ಅಂತ ಗೊತ್ತಿದ್ಯಾ ನಿನಗೆ ಅಂತ ವ್ಯಕ್ತಿ ಹೇಳಿದಾಗ ನೀನ್ ಯಾರಾದ್ರೆ ನನ್ಗೇನಾಗ್ಬೇಕು, ನಾನ್ ಪುಟ್ಟಕ್ಕನ್ ಮಗಳು, ಜೊತೆಗೆ ಪುಟ್ಟಕ್ಕನ್ ಅಂತ ಗಟ್ಕಿದ್ದೀನಿ, ನೋಡ್ತಾ ಇರು, ನನ್ನ ಊರ್ ಯಾವ್ದು ಗೊತ್ತಾ, ನನ್ನ ಹೋಟೆಲ್ ಎಲ್ಲಿದೆ ಗೊತ್ತಾ ಅಂತ ಎಲ್ಲಾ ಅಡ್ರೆಸ್ ನ ಕೂಡ ಕೊಡ್ತಾರೆ. ಜೊತೆಗೆ ಇವತ್ತಿಂದ ಬರ್ದಿಟ್ಕೊ, ನಿನ್ನ ಒಂದು ಪ್ರತಿಸ್ಪರ್ಧಿ ಬೇರೆ ಯಾರು ಅಲ್ಲ, ನಾನೇನೆ. ನೋಡ್ತಾ ಇರು, ನಿಂದೇ ರೀತಿ ನಿಂದೇ ಜಾಗಕ್ಕೆ ಬರ್ತೀನಿ, ಆದ್ರೆ ನಿನ್ ರೀತಿ ಕೆಟ್ಟ ಹಾದಿಲ್ ಬರೋದಿಲ್ಲ. ಆದ್ರೆ ನಾನು ಸರಿಯಾದ ಹಾದಿಲೇ ಬಂದು ನಿನ್ಗೆ ಟಕ್ಕರ್ ಕೊಟ್ಟು ನಿನ್ನ ಎತ್ತರಕ್ಕೆ ನಿನ್ನಂತದ್ದೇ ಹೋಟೆಲ್ ಕಟ್ತೀನಿ ಅಂತ ಹೇಳಿ ಸಹನಾ ಚಾಲೆಂಜ್ ಮಾಡ್ತಾಳೆ. ಚಾಲೆಂಜ್ ಮಾಡಿದ್ದೆ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಇದರಿಂದಾಗಿ ತುಂಬಾನೇ ಟ್ರಿಗರ್ ಆಗ್ತಾರೆ ಆ ಒಂದು ಓನರ್. ಜೊತೆಗೆ ಈ ಕಡೆ ಸಹನಾ ಮತ್ತೆ ಕಾಳಿ ಇಬ್ರು ಕೂಡ ಹೋಗ್ಬೇಕಿದ್ರೆ ಈ ಕಡೆ ಕಾಳಿ ಹೇಳ್ತಿದ್ದಾರೆ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಸಹನಾ, ನಿಜ ಹೇಳ್ಬೇಕು ಅಂದ್ರೆ ನಾವಿಲ್ಲಿ ಬರ್ಲೇಬಾರ್ದಿತ್ತು, ಬಂದಿದ್ರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಮೊದ್ಲೇ ಸಾಕಷ್ಟು ರೀತಿಯ ಕ್ಲೂಸ್ ನಮಗ್ ಸಿಕ್ಕಿತ್ತು ಹೋಗೋದ್ ಬೇಡ ಅಂತ, ಬಟ್ ಆದ್ರೂ ಕೂಡ ನನ್ನಿಂದಾಗಿ ನೀನು ಬಂದೆ, ಇವತ್ತು ನಿನಗೆ ನನ್ನಿಂದ ಈ ರೀತಿ ಆಗೋಯ್ತಲ್ಲ ಅಂದಾಗ ಯಾಕೆ ರೀತಿ ಅಂತ ಅನ್ಕೋತಿದ್ಯಾ ಕಾಳಿ, ಏನೇ ಆದ್ರೂ ಕೂಡ ಅದ್ರಿಂದ ಇನ್ನೇನೋ ಒಳ್ಳೇದಾಗುತ್ತೆ ಅಂತಾನೆ ಅನ್ಕೋಬೇಕಲ್ವಾ ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ನಿನ್ನಿಂದ ಏನೂ ಆಗಿಲ್ಲ, ಆಗಿದ್ದೆಲ್ಲ ಒಳ್ಳೇದಕ್ಕೇನೆ ನಡಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲೇ ಗಾಡಿ ನಿಲ್ಸು ಅಂತ ಹೇಳಿ ಒಂದು ಪೆಟ್ರಿ ಹೋಟೆಲ್ಗೆ ಹೋಗಿ ಅಲ್ಲಿ ಪುಳಿಯೋಗರೆ ತಗೊಂಡು ತಿಂತಿದ್ದಾರೆ. ಯಾಕೆ ಅಲ್ಲೇ ಊಟ ಮಾಡ್ಕೊಂಡ್ ಬಂದೆ ಅಲ್ಲ ಅಂದಾಗ, ನಿನ್ಗೆ ಆ ಕಲರ್ಫುಲ್ ಊಟ ಸರಿಯಾಗಿ ಇಷ್ಟ ಆಗಿಲ್ಲ, ರುಚಿಸಿಲ್ಲ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಹೊಟ್ಟೆ ತುಂಬಾ ಊಟ ಮಾಡು ಅಂತ ಹೇಳ್ತಾರೆ. ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಜೊತೆಗೆ ಯಾವ ಊಟ ಇಷ್ಟ ಆಯ್ತು ಮನ್ಸಿಂದ ಹೇಳು ಅಂದಾಗ ಇದೇ ಊಟ ಚೆನ್ನಾಗಿದೆ, ಅದ್ ನೋಡೋಕಷ್ಟೇ ಬಣ್ಣವಾಗಿದೆ, ಆದ್ರೆ ನಿಜವಾಗ್ಲೂ ಚೆನ್ನಾಗಿರೋದು ಈ ಊಟನೇ ಅಂದಾಗ ಇದೇ ಅಲ್ವಾ ನಮ್ ಊಟದ ರುಚಿ ಅಂತ ಹೇಳ್ತಾರೆ. ತದನಂತರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗ ಈ ಕಡೆ ರಂಗೋಲಿ ಬಿಡ್ತಿರ್ತಾರೆ. ಸಹನಾ ಬೆಳಿಗ್ಗೆ ಆಗಿರತ್ತೆ, ಪುಟ್ಟಕ್ಕ ಬರ್ತಾರೆ. ಅಯ್ಯೋ ರಾತ್ರಿ ಮಲ್ಕೊಂಡ್ಬಿಟ್ಟಿದ್ದೆ, ಗೊತ್ತೇ ಆಗ್ಲಿಲ್ಲ ಮಗಳ, ಹೇಗಿತ್ತು ಹೋಟೆಲ್ ಚೆನ್ನಾಗಿತ್ತ ಅಂದಾಗ ನೋಡೋಕಷ್ಟೇ ಚೆನ್ನಾಗಿತ್ತವ, ಆದ್ರೆ ಮನ್ಸ್ಕಷ್ಟು ಹತ್ರ ಆಗ್ಲಿಲ್ಲ ಅಂತ ಹೇಳ್ತಿರ್ತಾರೆ. ಯಾಕೆ ಏನಾಯ್ತು ಅಂತ ಕೇಳಿ, ಅಕ್ಕ ನೋಡು ಏನ್ ಬರ್ತಿದೆ ವಿಡಿಯೋದಲ್ಲಿ ಅಂತ ಹೇಳಿ ಫೋನ್ ತೋರಿಸ್ತಾರೆ. ಆ ಒಂದು ಫೋನ್ ಅಲ್ಲಿ ಈ ಕಡೆ ಟಿವಿಲೆಲ್ಲ ಪ್ರಸಾರ ಆಗ್ತದೆ. ಈ ರೀತಿ ದುಡ್ಡು ಇಲ್ದೆ ಬಂದು ಈ ರೀತಿಯಾಗಿ ದುಡ್ಡು ಕೊಡದೆ ಗಲಾಟೆ ಮಾಡಿ ಓನರ್ಗೆ ಈ ರೀತಿ ಮಾತಾಡಿ ಹೋಗ್ತಿದ್ದಾರೆ, ಅಹಂಕಾರವನ್ನ ತೋರಿಸ್ತಿದ್ದಾರೆ ಅಂತೆಲ್ಲ ಕೂಡ ಟಿವಿಲಿ ಪ್ರಸಾರ ಆಗ್ತದೆ. ಅದನ್ನ ನೋಡಿದೆ ಶಾಕ್ ಆಗ್ತಾಳೆ ಸಹನಾ. ಈ ಕಡೆ ಪುಟ್ಟಕ್ಕ ನೋಡ್ತಾರೆ. ಪುಟ್ಟಕ್ಕ ನೋಡದೆ ಮಗಳಲ್ಲಿ ಕುತ್ತಿಗೆಲಿ ಚೈನ್ ಇಲ್ದಿರೋದನ್ನ ಅಬ್ಸರ್ವ್ ಮಾಡ್ತಾರೆ. ಏನಾಯ್ತು ಕಂದ ನಿಮ್ಮ ಕುತ್ತಿಗೆಲಿ ಇದ್ದ ಚಿನ್ನದ ಸರ ಅಂತ ಹೇಳ್ತಿದ್ದಾಗೆ, ಅದು ಅವ್ವ ಏನಾಯ್ತು ಅಂದ್ರೆ ಅಂತ ಹೇಳಿ ಅಲ್ಲಿ ನಡೆದಿದ್ದ ಎಲ್ಲಾ ವಿಷಯನೂ ಕೂಡ ಇಲ್ಲಿ ಸಹನಾ ಇನ್ ಡೀಟೇಲ್ ಆಗಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ನಾವು ದುಡ್ಡು ಕೊಟ್ಟಿದ್ವಿ, ದುಡ್ಡು ಕೊಟ್ಟಿದ್ರು ಕೂಡ ಈ ರೀತಿಯಾಗಿ ಯಾವ ರೀತಿ ಮಾತಾಡ್ತಿದ್ದಾರೆ ನೋಡಿ, ದುಡ್ಡು ಕೊಟ್ಟಿಲ್ಲ ಅಂತ ದುಡ್ಡು ಕೊಟ್ಟೆ ಬಂದ್ವಿ ಅವ ಓನರ್ ಕೈಗೆ ಉಳ್ದಿರೋ 10,000 ಕೂಡ ಕೊಟ್ಬಿಟ್ವಿ ಅಂತ ಹೇಳ್ತಿದ್ದಾಗೆ ಆ ಒಂದು ಹೋಟೆಲ್ ಇಂದ ಕಾಲ್ ಬರುತ್ತೆ. ನೋಡಿ ಅಮ್ಮ, ನೀವು ಈ ರೀತಿ ಮಾಡಿದ್ ಸರಿ ಇಲ್ಲ ಅಂತ ಮ್ಯಾನೇಜರ್ ಹೇಳ್ತಿದ್ರೆ, ಈ ಕಡೆ ನೀವು ಮಾಡಿದ್ ಸರಿ, ನಾವ್ ದುಡ್ಡು ಕೊಟ್ಟಿದ್ದೀವಲ್ವಾ, ಆದ್ರೂ ಕೂಡ ಈ ರೀತಿಯಾಗಿ ಹಾಕಿದ್ ಎಷ್ಟು ಸರಿ, ಜೊತೆಗೆ ನಾವ್ ದುಡ್ಡು ಕೊಟ್ಟಿರೋ ವಿಷಯನೇ ಹಾಕಿಲ್ವಲ್ಲ, ಬಾಯ್ ಬಂದಂಗೆಲ್ಲ ಮಾತಾಡ್ತಿದಾರೆ ಅವರು ಅಂತ ಹೇಳ್ತಿದ್ದಾಗೆ, ನೀನು ನಮ್ ಓನರ್ ವಿರುದ್ಧವಾಗಿ ಮಾತಾಡಿದ್ಯಾ, ಅದಕ್ಕೋಸ್ಕರನೇ ಇಷ್ಟೆಲ್ಲ. ನಮ್ ಓನರ್ ಹತ್ರ 10 5 ಸ್ಟಾರ್ ಹೋಟೆಲ್ ಇದೆ ನೋಡು, ಇವಾಗ ಇಷ್ಟು ಇನ್ಮುಂದೆನೂ ಆಗ್ಬಾರ್ದು ಅಂದ್ರೆ ನೀನ್ ಬಂದು ನಮ್ ಓನರ್ ಹತ್ರ ಕ್ಷಮೆ ಕೇಳ್ಬೇಕು ಪಬ್ಲಿಕ್ ಅಲ್ಲಿ, ಆಗ ಮಾತ್ರ ಇದೆಲ್ಲ ಸ್ಟಾಪ್ ಆಗತ್ತೆ, ಇಲ್ಲ ಅಂದ್ರೆ ಇದೆಲ್ಲವನ್ನ ಕೂಡ ನೀನು ಫೇಸ್ ಮಾಡ್ಬೇಕಾಗತ್ತೆ ಅಂತ ಸಹನಾಗೆ ಹೇಳ್ತಾರೆ ಮ್ಯಾನೇಜರ್. ಯಾವ್ದೇ ಕಾರಣಕ್ಕೂ ನಾನು ತಪ್ಪು ಮಾಡಿಲ್ಲ ಅಂದ್ಮೇಲೆ ಕ್ಷಮೆ ಕೇಳೋ ಚಾನ್ಸೇ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಇನ್ನೇನು ನಿನ್ನ ಹಣೆ ಬರ ಅನುಭವಿಸು ಅಂತ ಮ್ಯಾನೇಜರ್ ಕೂಡ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಯಾವ್ದೇ ಕಾರಣಕ್ಕೂ ಅನ್ಯಾಯ ಆಗ್ಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಕಾಳಿ ಕೂಡ ಬರ್ತಾರೆ, ಖುಷಿ ಎಲ್ರು ಕೂಡ ಇದ್ದಾರೆ. ಈ ಕಡೆ ಸುಮಾ ಅಕ್ಕ, ನಿಜವಾಗ್ಲೂ ನೀವು ದುಡ್ಡು ಕೊಟ್ಟಿದ್ ನಿಜ ಅಲ್ವಾ ಅಂದಾಗ, ಹೌದು ಕಣವೆ, ನಾವ್ ದುಡ್ಡು ಕೊಟ್ಟಿದ್ ನಿಜ, ಅವ್ರ ಕೈಗೆ ನಾವ್ ದುಡ್ಡು ಕೊಟ್ವಿ, ಆದ್ರೂ ಕೂಡ ಹೇಗೆಲ್ಲ ನಡ್ಕೋತಿದ್ದಾರೆ ನೋಡು, ನಾನು ಅವ್ರಿಗೆ ಚಾಲೆಂಜ್ ಕೂಡ ಹಾಕಿ ಬಂದೆ ಅಂತ ಹೇಳ್ತಿದ್ದಾರೆ. ಇಷ್ಟು ದಿನ ಸ್ನೇಹ ಅಕ್ಕಂಗೆ ಈ ರೀತಿ ಎಲ್ಲ ಆಗುತ್ತೆ, ಸ್ನೇಹ ಅಕ್ಕಂಗೆ ನ್ಯಾಯ ಕೊಡ್ಸಿದ್ವಿ, ಆದ್ರೆ ಈಗ ಮತ್ತೆ ಸಹನಾ ಅಕ್ಕಂಗೆ ಈ ರೀತಿ ಆಗಿದೆ, ಸಹನಾ ಅಕ್ಕಂಗೆ ಅನ್ಯಾಯ ಆಗ್ತದೆ, ಇಲ್ಲ ಯಾವ್ದೇ ಕಾರಣಕ್ಕೂ ಸಹನಾ ಅಕ್ಕಂಗೆ ಅನ್ಯಾಯ ಆಗೋದಕ್ಕೆ ನಾವ್ ಬಿಡಬಾರ್ದು, ಹೇಗಾದ್ರೂ ಮಾಡಿ ನಾವು ಸಹನಾ ಅಕ್ಕಂಗೆ ನ್ಯಾಯ ಕೊಡಿಸ್ಲೇಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಸುಮಾ ಹೇಳ್ತಿದ್ದಾಳೆ. ಈ ಕಡೆ ಕಾಳಿ, ಪುಷಿ, ಸ್ನೇಹ ಎಲ್ಲರೂ ಕೂಡ ಕೈ ಜೋಡಿಸ್ತಿದ್ದಾರೆ. ಈ ಕಡೆ ಸಹನಾ ಕೂಡ ಕೈ ಜೋಡಿಸಿ ಎಲ್ರಿಗೂ ಕೂಡ ಪಾಠ ಕಲ್ಸೋಕೆ ಮುಂದಾಗ್ತಿದ್ರೆ, ಆ ಕಡೆ ಬಂಗಾರಮ್ಮ ಪುಟ್ಟಕ್ಕಂಗೆ ಕಾಲ್ ಮಾಡಿ ನನ್ನ ಮಗನ ಬದುಕು ಈ ರೀತಿ ಆಗಿದೆ ಅಂತ ಹೇಳಿದಾಗ, ನೀವೇನು ಯೋಚನೆ ಮಾಡ್ಬೇಡಿ, ಅವಾಗ ಕಂಟಿ ಹತ್ರ ನಾನ್ ಮಾತಾಡ್ತೀನಿ ಅಂದಾಗ, ನಿನ್ನಂತ ಸ್ನೇಹಿತ ಸಿಗೋ ಪುಣ್ಯ ಮಾಡಿದ್ದೆ ನಾನು, ನಿನ್ ಮಗಳು ಸತ್ತು ಹೋಗಿದ್ರು ಕೂಡ ನಿನ್ನ ಅಳಿಯಂಗೆ ಮದ್ವೆ ಮಾಡಿಸ್ಬೇಕು ಅಂತ ಹೇಳ್ತಿದ್ಯಲ್ಲ ಅಂದಾಗ, ಕಂಟಿ ನನ್ ಮಗನ್ ತಾರನೇ, ನೀವೇನು ಯೋಚನೆ ಮಾಡ್ಬೇಡಿ, ನನ್ ಮಗ ಕಂಟಿ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದಾರೆ ಪುಟ್ಟಕ್ಕ. ಆ ಕಡೆ ಬಂಗಾರಮ್ಮ ಅವರು ಕಂಟಿ ಹತ್ರ ಮಗದೊಮ್ಮೆ ಮಾತಾಡೋಕೆ ಮುಂದಾಗ್ತಾರೆ. ಅಲ್ಲಿ ಕಂಟಿ ಯಾವ್ದೇ ಕಾರಣಕ್ಕೂ ಮದ್ವೆ ಆಗೋದಿಲ್ಲ ಅಂದ್ರೆ, ಇಲ್ಲ ನಿನ್ ಮದ್ವೆ ಆಗ್ಲೇಬೇಕು, ರಾಧಾನೇ ಮನೆ ಸೊಸೆ, ರಾಧಾ ಜೊತೆನೆ ನಿನ್ನ ಮದುವೆ ಅಂತ ಹೇಳ್ತಾರೆ. ಆ ಕಡೆ ಕಂಟಿ ಶಾಕ್ ಆಗ್ತಾ ಇದ್ರೆ, ಈ ಕಡೆ ಸಹನಾಗೆ ನ್ಯಾಯ ಕೊಡ್ಸೋಕೆ ಸ್ನೇಹ, ಸುಮಾ ಎಲ್ಲ ಕೂಡ ಮುಂದಾಗ್ತಿದ್ದಾರೆ. ಫೈನಲಿ ಸ್ನೇಹ ನಿಜವಾದ DC ಸ್ನೇಹ ಅವ್ರ ಜೊತೆ ಇಲ್ಲದೆ ಇದ್ರು ಆಕೆಯ ಹೃದಯ ಇರೋ ಸ್ನೇಹ ಖಂಡಿತ ಅವ್ರಿಗೆ ನ್ಯಾಯ ಕೊಡಿಸ್ತಾರೆ. ಜೊತೆಗೆ ಸ್ನೇಹ ನಿಜವಾಗ್ಲೂ ಕೂಡ ಅವ್ರ ಎಲ್ಲರ ಜೊತೆ ಮಾನಸಿಕವಾಗಿ ಸ್ಥೈರ್ಯವಾಗಿ ಅವ್ರಿಗೆ ಧೈರ್ಯವಾಗಿ ಅವ್ರ ಜೊತೆ ಇದ್ದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.